ನಮಸ್ತೆ ವೀಕ್ಷಕರೇ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಗೆಜ್ಜಲಗೆರೆ ಸತ್ಯಸಾಯಿ ಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮಾ ಅಂಗವಾಗಿ ನಡೆದ ಜಾತ್ರಾ ಮಹೋತ್ಸವದ ವಿಶೇಷ ದೃಶ್ಯಾವಳಿಗಳು. ಈ ದೃಶ್ಯಾವಳಿಗಳು ಇಷ್ಟ ಆದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಬನ್ನಿ, ದೃಶ್ಯಾವಳಿ ತುಂಬ ಚೆನ್ನಾಗಿದೆ, ನೋಡೋಣ. ಪೂರ್ತಿ ನೋಡಿ ದೃಶ್ಯಾವಳಿಗಳನ್ನ, ಯಾರು ನಿಲ್ಸೋಕೆ ಹೋಗಬೇಡಿ, ಪೂರ್ತಿ ನೋಡಿ. ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಿ. ನೀವೇನೇ ಬೇಡ್ಕೊಂಡ್ರು ಸಾಯಿಬಾಬರು ಈಡೇರಿಸಲಿ, ನೆರವೇರಿಸಲಿ, ಒಳ್ಳೇದು ಮಾಡಿ ಕಾಪಾಡಲಿ. ನೋಡಿ, ಗೆಜ್ಜಲಗೆರೆ ಸಾಯಿ ಮಂದಿರದ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿ ರಾಯರು ಬಾಬರು ಕುಳಿತಿದ್ದಾರೆ. ಭಕ್ತಾದಿಗಳೆಲ್ಲ ಆಶೀರ್ವಾದ ಪಡೀತಿದ್ದಾರೆ. ನೋಡಿ, ಸುಮಾರು ಈ ದಿನ ಸಾವಿರಾರು ಭಕ್ತರು, ಸಾವಿರಾರು ಸಾವಿರಾರು ಭಕ್ತರು, ಸಾವಿರ ಸಾವಿರ ಭಕ್ತರು ಇಲ್ಲಿ ದರ್ಶನ ಮಾಡಿ ಗುರುಗಳಿಂದ ಆಶೀರ್ವಾದ ಪಡೆದು ತಮ್ಮ ಜೀವನವನ್ನು ಉದ್ಧಾರ ಮಾಡ್ಕೊಳ್ತಾರೆ. ಪ್ರತಿ ವರ್ಷ ಗುರುಪೂರ್ಣಿಮೆಯಂದು ಇಲ್ಲಿ ಜಾತ್ರಾ ಮಹೋತ್ಸವ ನೆರವೇರುತ್ತೆ. ಈ ಮಂದಿರ ಇರೋದು ಗೆಜ್ಜಲಗೆರೆ ಗ್ರಾಮದಿಂದ ಸುಮಾರು 2-2.5 ಕಿಲೋಮೀಟ್ರ್ ದೂರದಲ್ಲಿದೆ. ಗೆಜ್ಜಲಗೆರೆ ಟು ಅನ್ಕೆರೆ ಗ್ರಾಮದ ನಡುವೆ ಬರ್ತಕ್ಕಂಥ ಮಧ್ಯಭಾಗದಲ್ಲಿ, ಬೆಂಗಳೂರು ಟು ಮೈಸೂರು ಹೈವೇ ರಸ್ತೆಯ ಮಧ್ಯಭಾಗದಲ್ಲಿ ಈ ದೇವಾಲಯ ಸಿಗುತ್ತೆ. ಹೈವೇ ರಸ್ತೆಯಿಂದ ಸುಮಾರು 1 ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. 1 ಕಿಲೋಮೀಟ್ರ್ ಅಂತರದಲ್ಲಿ ದೇವಾಲಯ ಸಾಯಿಬಾಬಾರ ಮಂದಿರ ಇದೆ. ಸುಮಾರು 50,000ಕ್ಕಿಂತ ಹೆಚ್ಚು ಭಕ್ತರು ಈ ಗುರುಪೂರ್ಣಿಮೆಯಂದು ದರ್ಶನ ಪಡೀತಾರೆ. ಬಹಳ ಅದ್ಧೂರಿಯಾಗಿ ಈ ಜಾತ್ರೆ ನಡೀತದೆ.
ಬಂದಂಥ ಭಕ್ತಾದಿಗಳಿಗೆಲ್ಲ ಇಲ್ಲಿ ಅನ್ನದಾಸೋಹ ಕೂಡ ನಡೀತದೆ. ನೋಡಿ, ರಾಯರು ಯಾವ ರೀತಿ ಅಲಂಕೃತಗೊಂಡು ವಿರಾಜಮಾನವಾಗಿ ಕುಂತಿದ್ದಾರೆ ನೋಡಿ, ಆಶೀರ್ವಾದ ಮಾಡ್ತಾ ಭಕ್ತರಿಗೆ. ನೋಡಿ, ಇಷ್ಟ ಆದರೆ ನೀವು ಒಮ್ಮೆ ಭೇಟಿ ಕೊಟ್ಟು ದರ್ಶನ ಪಡೆದು ಆಶೀರ್ವಾದ ಪಡೆದು ಪುನೀತರಾಗಿ ಅಂತ ಹೇಳ್ತಾ ಬನ್ನಿ. ಹಾಗೆ ಮುಂದೆ ನೋಡ್ತಾ ನೋಡ್ತಾ ಹೋಗೋಣ. ನೋಡಿ, ದರ್ಶನ ಮುಗಿಸಿ ಹೊರಗಡೆ ಬಂದಿದ್ದೀವಿ. ನೋಡಿ, ಹಿಂಭಾಗ ದೇವಾಲಯದ ಹಿಂಭಾಗ ಇಲ್ಲೊಂದು ಮಂಟಪ ಇದೆ. ಮಂಟಪಕ್ಕೆ ಎಷ್ಟು ಅಲಂಕಾರ ಮಾಡಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತದೆ ಮಂಟಪ. ಸ್ಥಳ ತುಂಬ ಚೆನ್ನಾಗಿದೆ.
ಹೋಗಿ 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 ಹಂಗೆ ಕಣ ಹೋಗಿ.
ಈ ಸ್ಥಳಕ್ಕೆ ಒಮ್ಮೆ ಬಂದರೆ ಮನಸ್ಸಿಗೆ ತುಂಬ ಉಲ್ಲಾಸ ಆಗುತ್ತೆ, ನೆಮ್ಮದಿ ಸಿಗುತ್ತೆ, ಆನಂದ ಆಗುತ್ತೆ. ನೋಡಿ, ಮಂಟಪ ಸುತ್ತಿ ಹೋದರೆ ಇಲ್ಲೊಂದು ಸಣ್ಣ ಬಾಬರ ಪಾದುಕೆ ಇರುವಂಥ ಗರ್ಭಗುಡಿ ಇದೆ. ಇಲ್ಲಿ ಕೂಡ ನೀವು ಸ್ವಯಂ ಪೂಜೆಯನ್ನು ಮಾಡಿ ಕೈ ಮುಗಿಬೋದು. ಅಲ್ಲಿ ಗರ್ಭಗುಡಿಯ ದೊಡ್ಡ ಗರ್ಭಗುಡಿ ಒಳಗಡೆ ಯಾವುದೇ ರೀತಿ ಪೂಜೆ ಮಾಡಲಿಕ್ಕಾಗಲ್ಲ.
ಬನ್ನಿ ಬನ್ನಿ ಸೈಡ್ ಬನ್ನಿ, ಆದವ್ರು ಬನ್ನಿ.
ಇಲ್ಲಿ ಹಿಂಭಾಗ ಬಂದರೆ ಸಣ್ಣದೊಂದು ಗರ್ಭಗುಡಿ ಇದೆ. ಇಲ್ಲಿ ಬೇಕಾದರೆ ಕೈ ಮುಗಿದು ಕರ್ಪೂರ ಬೆಳಗಿ ಆಶೀರ್ವಾದ ಪಡಿಬೋದು. ಹಾಗೆ ಇದು ಮುಗಿಸ್ಕೊಂಡು ಮುಂದೆ ಹೋದರೆ ಅನ್ನದಾಸೋಹಕ್ಕೆ ಸಿದ್ಧತೆ ಆಗಿದೆ. ಅನ್ನದಾಸೋಹ ಸಂಪೂರ್ಣವಾಗಿ ನಡೀತಾ ಇದೆ. ಭಕ್ತಾದಿಗಳೆಲ್ಲ ಪ್ರಸಾದನ ಸ್ವೀಕರಿಸ್ತಾ ಇದ್ದಾರೆ ನೋಡಿ. ಎಲ್ಲ ಸೆಲ್ಫ್ ಸರ್ವೀಸು, ನೀವೇ ಇಸ್ಕೊಂಡು ಬಂದು ಎಲ್ಲಿ ಬೇಕಾದರೂ ಆರಾಮಾಗಿ ಕುಳಿತ್ಕೊಂಡು ಪ್ರಸಾದನ ವಿನಿಯೋಗ ಮಾಡ್ಬೋದು. ಆ ರೀತಿಯಾಗಿ ವ್ಯವಸ್ಥೆ ಮಾಡೋರು ಇಲ್ಲಿ. ನೋಡಿ, ಭಕ್ತರು ಎಲ್ಲ ಪ್ರಸಾದವನ್ನು ವಿತರಣೆ ಮಾಡ್ತಿದ್ದಾರೆ ಯುವಕರು, ದೇವಾಲಯದ ಭಕ್ತರು. ನೋಡಿ, ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ನೋಡಿ, ಪೇಪರ್ ಪ್ಲೇಟ್ಗಳು ನೋಡಿ, ಪ್ರಸಾದ, ಹೋಳಿಗೆ, ಒಬ್ಬಟ್ಟು ಊಟ, ಮೊಸರು ಅನ್ನ ನೋಡಿ, ವಿವಿಧ ಬಗೆಯ ಪ್ರಸಾದ, ರೈಸ್ ಬಾತು ಎಲ್ಲ ಮಾಡಿದ್ದಾರೆ. ಯುವಕರು ವಿತರಣೆ ಮಾಡ್ತಿದ್ದಾರೆ ಬಂದಂಥ ಭಕ್ತರಿಗೆಲ್ಲ ಆನಂದವಾಗಿ ಖುಷಿ ಖುಷಿಯಾಗಿ.
ಬನ್ನಿ ಮುಂದಕ್ಕೆ.
ಇಲ್ಲ, ಲೈವ್ ಇಲ್ಲ.
ಬನ್ನಿ ಮುಂದಕ್ಕೆ.
ಅಲ್ಲ, ಏನೂ ಇಲ್ಲ, ಸುಮ್ಮನೆ ಹಂಗೆ ಮಾತಾಡಿ ಇದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ.
ಮಂಡ್ಯ ಶ್ರೀ ಸಾಯಿಬಾಬು 12 ವರ್ಷದಲ್ಲಿ ಪ್ರತಿಷ್ಠಾಪನೆ ಆಯಿತು. ಆದರೆ ಇದು ಅದ್ದೂರಿಯಲ್ಲಿ ನಡೀತಾ ಇದೆ. ಪ್ರತಿ ವರ್ಷವೂ ಗುರು ಪೌರ್ಣಿಮೆಯಲ್ಲಿ 10,000ರಿಂದ 15,000ವರೆಗೆ ಭಕ್ತಾದಿಗಳು ಊಟ ಮಾಡ್ಕೊಂಡು ಹೋಗ್ತಾರೆ. ಸಹಾಯ ಮಾಡುವವರೆಲ್ಲ ಬಂದು ಸಹಾಯ ಮಾಡಬಹುದು. ತಮ್ಮೆಲ್ಲರಿಗೂ ವಂದನೆಗಳು.
ಯಾವೂರು?
ಕುದುರುಗುಂಡಿ, ಮದ್ದೂರು ತಾಲೂಕು, KP Chikkanna. ಹೋದ ವರ್ಷ ಇದೆ ಸಾಯಿಬಾಬಾ ಸನ್ಮಾನದಲ್ಲಿ ಸನ್ಮಾನ ಮಾಡಿದ್ದಾರೆ. ಮದ್ದೂರು ತಹಸೀಲ್ದಾರರು ಸಮಾಜ ಸೇವಕರು ಅಂದ್ಬಿಟ್ಟು 75ನೇ ಗಣರಾಜ್ಯೋತ್ಸವ ಪ್ರಯುಕ್ತ ತಹಸೀಲ್ದಾರ್ MLA ಅವರು ಸನ್ಮಾನ ಮಾಡಿರ್ತಾರೆ.
Thank you.
Thank you.
ಧನ್ಯವಾದಗಳು.
ನೋಡಿ, ಇಲ್ಲೆಲ್ಲ ಎಷ್ಟು ಆರಾಮಾಗಿ ಆನಂದವಾಗಿ ಕೆಳಗೆ ಕುಳಿತು, ಚೇರ್ ಮೇಲೆ ಕುಳಿತು ಪ್ರಸಾದವನ್ನು ವಿನಿಯೋಗ ಮಾಡ್ತಿರುವಂಥ ಭಕ್ತರು ಎಷ್ಟು ಸಂಭ್ರಮದಿಂದ ಸ್ವೀಕರಿಸ್ತಾ ಇದ್ದಾರೆ ನೋಡಿ. ವಿಶಾಲವಾಗಿದೆ ಮೈದಾನ. ಸಾವಿರಾರು ಜನ ಒಂದೇ ಬಾರಿಗೆ ಕುಳಿತು ಪ್ರಸಾದ ಸ್ವೀಕರಿಸುವಂಗೆ ವ್ಯವಸ್ಥೆ ಆಗಿದೆ. ಅದ್ಧೂರಿಯಾಗಿ ನಡೆಯುವಂಥ ಜಾತ್ರಾ ಮಹೋತ್ಸವ. ಸಾವಿರ ಸಾವಿರ ಭಕ್ತರು ಬರುವಂತಹ ಮಹೋನ್ನತ ಜಾತ್ರಾ ಮಹೋತ್ಸವ ಇದ್ದರಿಂದ ಇಲ್ಲಿ ಜಾಗದ ವ್ಯವಸ್ಥೆಗಳು, ಸ್ಥಳದ ವ್ಯವಸ್ಥೆಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿ ಮಾಡವ್ರೆ ನೋಡಿ.
ಪ್ರೇಮ್ ಕುಮಾರ್ ಇಲ್ಲಿ ಬಂದ್ರೆ ಇರೋದ್ವಾ?
ಆಯ್ತು, ಇರ್ಲಿ ಬಿಡಿ.
ನೋಡಿ, ಇಲ್ಲೆಲ್ಲ ಪ್ರಸಾದವನ್ನು ಸಿದ್ಧತೆ ಮಾಡ್ತಿದ್ದಾರೆ ಭಟ್ರುಗಳು. ನೋಡಿ, ಕುಂಟಲ್ ಕುಂಟಲ್ ಗಟ್ಟಲೆ ಅನ್ನವನ್ನು ಬೇಯಿಸಿ ಭಕ್ತರಿಗೆ ಸಿದ್ಧತೆ ಮಾಡಿದ್ದಾರೆ. ಅಲ್ಲಿಂದ ಮುಗಿಸು ಪ್ರಸಾದವನ್ನು ವಿನಿಯೋಗ ಮಾಡಿ ಮುಂದೆ ಬಂದೆ. ಇಲ್ಲಿ ಬಂದರೆ ಇಲ್ಲಿ ಸಾಯಿಬಾಬಾರ ವಿಗ್ರಹಗಳು ಮತ್ತು ರುದ್ರಾಕ್ಷಿ ಮಣಿಗಳು, ಬಾಬರ್ಗೆ ಅಲಂಕಾರ ಮಾಡುವಂತಹ ವಸ್ತುಗಳು ಕೂಡ ಎಲ್ಲ ರೀತಿಯ ವಿಧ ವಿಧವಾದ ಪದಾರ್ಥಗಳು ಇಲ್ಲಿ ಸಿಗ್ತವೆ. ಇಲ್ಲಿ ಬಾಬರ ಜೀವನ ಚರಿತ್ರ ಪುಸ್ತಕಗಳು ಕೂಡ ದೊರೀತವೆ ಮತ್ತು ತಿಲಕಗಳು ಕೂಡ ದೊರೆಯುತ್ತದೆ. ಏನು ಬೇಕು ಅಂದರೆ ಎಲ್ಲ ಅಲ್ಲೇ ಸಿಗುತ್ತೆ. ಪ್ರತಿನಿತ್ಯ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೀತವೆ. ನೋಡಿ, ಕೀ ಬಂಚ್ಗಳು, ಬಳೆಗಳು ಎಲ್ಲ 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 ಥರ ವಿಧವಾದ ಬಗೆ ಬಗೆಯ ವಸ್ತುಗಳು ಇಲ್ಲಿ ದೊರೀತವೆ. ಶಿರಡಿಯಲ್ಲಿ ಏನು ಪದಾರ್ಥಗಳು ಸಿಗುತ್ತೆ ನೋಡಿ. ಆಮೆ ಬಟ್ಟಲು, ಈ ಆಮೆ ಬಟ್ಟಲಲ್ಲಿ ಆಮೆಯಲ್ಲಿ ಬಾಬರು ನೆಲೆಯಾಗವ್ರೆ ಅಂತ ಭಕ್ತರಲ್ಲಿ ನಂಬಿಕೆ. ಅದರಿಂದ ಅದು ತಗೊಂಡೋಗಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಅದನ್ನು ನೋಡಿ ಬರ್ತಾ ಮುಂದೆ ಬಂದರೆ ದೊಡ್ಡ LED screen ಹಾಕಿ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ದೃಶ್ಯಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಭಕ್ತರು ಆರಾಮಾಗಿ ನೋಡ್ಬೋದು. ಅಲ್ಲಿಂದ ಮುಂದೆ ಬಂದರೆ ನೋಡಿ, ಇಲ್ಲಿ ಉತ್ಸವದಲ್ಲಿ ಮೆರವಣಿಗೆಯಲ್ಲಿ ಬಂದಿರತಕ್ಕಂಥ ಪೂಜಾ ಕುಣಿತದ ದೃಶ್ಯಾವಳಿಗಳು ಅದ್ದೂರಿಯಾಗಿ ನಡೀತಾ ಇದೆ. ನೋಡಿ, ಪೂಜಾ ಕುಣಿತ ನಡೀತಾ ಇದೆ. ತುಂಬಾನೇ ಅದ್ಭುತವಾಗಿ ಪೂಜೆ ಕುಣಿತ ಮಾಡ್ತಿದ್ದಾರೆ ಪೂಜಾ ಕುಣಿತ ಯುವಕರು. ನೋಡಿ, ಯಾವ ರೀತಿ ತಮಟೆ ಸದ್ದಿಗೆ ಕುಣಿತವನ್ನು ಮಾಡ್ತಿದ್ದಾರೆ. ಪೂಜೆಗಳು ಕೂಡ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಬಹು ಸುಂದರವಾಗಿ ಕಾಣ್ತಾವೆ ಪೂಜೆಗಳು ಹೂವಿನ ಅಲಂಕಾರದಿಂದ. ನೋಡಿಕ ಎರಡು ಕಣ್ಣು ಸಾಲಲ್ಲ, ಆ ರೀತಿಯಾಗಿ ವೈಭವವಾಗಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ಪ್ರತಿ ವರ್ಷ ಗುರುಪೂರ್ಣಿಮೆಯಲ್ಲೇ ನಡೆಯೋದು.
ಮತ್ತು ಮಾಮೂಲಿ ದಿನಗಳಲ್ಲಿ ವಿಶೇಷ ಪೂಜೆಗಳೆಲ್ಲ ಇರ್ತದೆ. ದಿನನಿತ್ಯ ಈ ದೇವಾಲಯಕ್ಕೆ ಭಕ್ತರು ಭೇಟಿ ಕೊಟ್ಟು ಬಾಬಾರ ದರ್ಶನ ಪಡೀತಾರೆ.
Mandya.
ನೋಡಿ, ನಾವು ಈ ಕಡೆಯಿಂದ ಬೆಳಗ್ಗೆ ಹೋಗ್ಬೇಕಾದ್ರೆ ಜನ ಇನ್ನೂ ಬಂದಿರಲಿಲ್ಲ. ಆರಾಮಾಗಿ ಹೋಗಿ ಬಂದೀವಿ. ಕ್ಯೂವಲ್ಲಿ ಇರಲಿಲ್ಲ ನಾವು. ಸೀದಾ ಹೋದ್ವಿ, ಸೀದಾ ನೋಡಿದ್ವಿ,
ಊಟ ಮಾಡಿದ್ರಾ? ಹೋಯ್ತಾ ಇದ್ದೀರಾ? ಮುಗೀತಾ?
ಎಲ್ಲ ದೃಶ್ಯನ ರೆಕಾರ್ಡ್ ಮಾಡಿ ಬಂದ್ವಿ.
ಎಷ್ಟು ಗಂಟೆ ಗಂಟೆ ಮಾಡಬೇಕು ಗೊತ್ತಿಲ್ಲ.
ಬರಬೇಕಾದ್ರೆ ನೋಡಿ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಜನ ಸಿಕ್ಕಾಪಟ್ಟೆ ಸೇರಿದೆ.
ಸರಿ.
ಕ್ಯೂ ಸುಮಾರು ಒಂದು ಅರ್ಧ ಕಿಲೋಮೀಟ್ರಿಂದ ಕ್ಯೂ ಬರ್ತಾ ಇದೆ. ಯಾವುದೇ ರೀತಿ ನೂಕು ನುಗ್ಗಲಿಲ್ಲದೆ ಆರಾಮಾಗಿ ಬರ್ಬೋದು, ಆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಅಷ್ಟು ವಿಶಾಲವಾದ ಜಾಗಗಳಿದೆ, ರಸ್ತೆ ಇದೆ. ಜಾತ್ರೆಯಲ್ಲಿ ಬಂದರೆ ಯಾವುದೇ ರೀತಿ ತೊಂದರೆ ಇಲ್ಲದಂತೆಯೇ ಬಾಬಾರ ದರ್ಶನ ಪಡೆದು ಹೋಗ್ಬೋದು. ಆ ಮಟ್ಟಕ್ಕೆ ವ್ಯವಸ್ಥೆ ಇರ್ತದೆ. ನೋಡಿ, ಎಲ್ಲ ಎಷ್ಟು ನಿಧಾನವಾಗಿ ಆರಾಮಾಗಿ ಭಕ್ತರು ಹೋಗ್ತಾ ಇದ್ದಾರೆ. ಇದೇ ರಸ್ತೆಯಲ್ಲಿ ಮೇನ್ ರೋಡಿಂದ ಬರುವಂಥ ರಸ್ತೆ ಇದು. ಮೇನ್ ರೋಡಿಂದ ಇದೇ ರಸ್ತೆ 1 ಕಿಲೋಮೀಟ್ರ್ ಆಗುತ್ತೆ ಮಂದಿರಕ್ಕೆ. ಸುಮಾರು ಅರ್ಧ ಕಿಲೋಮೀಟ್ರಿಂದನೇ ಈ ವ್ಯವಸ್ಥೆನ ಮಾಡಿರ್ತಾರೆ. ಬಂದಂಥ ಭಕ್ತಾದಿಗಳ ವಾಹನಗಳಿಗೂ ಕೂಡ ದ್ವಿಚಕ್ರ ವಾಹನಕ್ಕೆ ಬೇರೆ, ದೊಡ್ಡ ಗಾಡಿಗಳಿಗೆ ಬೇರೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ಸುಮಾರು ಎಕರೆ ಎಕರೆ ಗಟ್ಟಲೆಷ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ. ಯಾವುದೇ ರೀತಿ ಪಾರ್ಕಿಂಗ್ ವ್ಯವಸ್ಥೆಗೂ ಕೂಡ ತೊಂದರೆ ಇರುವುದಿಲ್ಲ. ಇಲ್ಲೆಲ್ಲ ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಿದ್ದಾರೆ. ಎಲ್ಲ ಥರವಾದ ತಿಂಡಿ ತಿನಿಸುಗಳು, ಆಟ ಸಾಮಾನಿಕಗಳು, ಬಟ್ಟೆಗಳು, ಸ್ಟೋರ್ ಸಾಮಾನುಗಳು, ಐಸ್ ಕ್ರೀಮ್ಗಳು, ಏನು ಬೇಕು ಎಲ್ಲ ತಿಂಡಿಗಳು ಸಿಗುತ್ತೆ ಬಂದಂಥ ಜನಕ್ಕೆ. ನೋಡಿ ಜನ ಯಾವ ರೀತಿಯಾಗಿ ಲಕ್ಷ ಸಾವಿರೋದೇ ಸಾವಿರ ಜನ ಬರ್ತಾ ಇದೆ. ಇದೇ ರೀತಿ 1-1.5 ಕಿಲೋಮೀಟ್ರ್ ಉದ್ದಕ್ಕೂ ಇದೇ ರೀತಿ ಇರುತ್ತೆ ಜನಸಂಖ್ಯೆ. ಆ ರೀತಿಯಾಗಿ ಬರ್ತಾ ಇರ್ತದೆ. ಬೆಳಗ್ಗೆಯಿಂದ ಸಂಜೆ 10 ಗಂಟೆವರೆಗೂ ಇದೇ ರೀತಿ ಬರ್ತಾ ಇರ್ತದೆ ಜನಸಂಖ್ಯೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.